ಬೆಳಗಾವಿ-ಧಾರವಾಡ ನಡುವಿನ ನೇರ ರೈಲ್ವೆ ಯೋಜನೆ ಅಂತಿಮ ಹಂತದಲ್ಲಿದ್ದು, ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ನಲ್ಲಿ ಕಾಮಗಾರಿಗೆ ಟೆಂಡರ್ ಕರೆಯಲು ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಯಾವುದೇ ಕಾರಣಕ್ಕೂ ರೈಲ್ವೆ ಮಾರ್ಗವನ್ನು ಬದಲಾಯಿಸಲು ಸಾಧ್ಯವಿಲ್ಲ ಎಂದು ಕೇಂದ್ರ ರೈಲ್ವೆ ಖಾತೆಯ ರಾಜ್ಯ ಸಚಿವ ವಿ.ಸೋಮಣ್ಣ ನಗರದ ಜಿಲ್ಲಾಧಿಕಾರಿ ಕಚೇರಿಯ ಸಭಾಂಗಣದಲ್ಲಿ ಗುರುವಾರ ರೈಲ್ವೆ ಯೋಜನೆ ಅನುಷ್ಠಾನದ ಕುರಿತು ಹಮ್ಮಿಕೊಂಡಿದ್ದ ಸಭೆಯ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಸಭಾಸದರಾದ ವೀರಣ್ಣ ಕಡಾಡಿಯವರೇ, ಜಿಲ್ಲಾಧಿಕಾರಿಗಳೇ, ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ, ನಮ್ಮ ರೈಲ್ವೆಯ ಡಿ ಆರ್ ಎಂ ಅವರೇ, ಎಲ್ಲ ಹಿರಿಯ ಮತ್ತು ಕಿರಿಯ ಅಧಿಕಾರಿಗಳೇ, ಧಾರವಾಡ ಬೆಳಗಾವಿ ಹೊಸ ಲೈನು ತುಂಬ ವರ್ಷದ್ದು. ದಿವಂಗತ ಸುರೇಶ್ ಅಂಗಡಿಯವರು ಇದನ್ನು ಮಾಡಬೇಕು ಅಂತ ರೈಲ್ವೆ ಮಂತ್ರಿಗಳಾಗಿ ಸಾಕಷ್ಟು ಆಸೆಯನ್ನು ಇಟ್ಕೊಂಡಂಥವ್ರು. ಸುಮಾರು ಎಪ್ಪತ್ತ್ಮೂರು ಕಿಲೋಮೀಟ್ರ್ ದೂರ ಇದು. ಇದು ಮಾಡೋದ್ರಿಂದ ಡೈರೆಕ್ಟಾಗಿ ಲೈನ್ ಬರೋದ್ರಿಂದ ಸುಮಾರು ಒಂದೂವರೆ ಗಂಟೆಗೂ ಮೇಲ್ಪಟ್ಟು ಸಮಯ ಉಳಿತಾಯ ಆಗ್ತದೆ, ಜನರಿಗೂ ಕೂಡ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಮಾಡಿದ್ರು. ಒಟ್ಟು ಇದಕ್ಕೆ ಬೇಕಾಗಿರ್ತಕ್ಕಂಥ ಜಾಗ ಒಟ್ಟು ಎಂಟುನೂರ ಎಂ ಎಂಟುನೂರ ಎಂಬತ್ತೆಂಟು ಇಪ್ಪತ್ತೆಂಟು ಎಕರೆ, ಎಂಬತ್ತೆಂಟು ಎಂಟುನೂರ ಎಂಬತ್ತೆಂಟು ಎಕರೆ. ಅದರೊಳಗೆ ಧಾರವಾಡ, ಹುಬ್ಬಳ್ಳಿ ಧಾರವಾಡದಲ್ಲಿ ಇನ್ನೂರ ಇಪ್ಪತ್ತೆಂಟು ಎಕರೆ, ಬೆಳಗಾವಿಯಲ್ಲಿ ಆರುನೂರು ಎಕರೆ. ಇಲ್ಲಿವರೆಗೂ ಯಾವುದೇ ಭೂಮಿ ಕೂಡ ಹಸ್ತಾಂತರ ಆಗಿರಲಿಲ್ಲ. ನಾನು ಹೋದ ಸಾರಿ ಒಂದು ತಿಂಗಳ ಹಿಂದೆ ಬಂದು ಜಿಲ್ಲಾಧಿಕಾರಿಗಳನ್ನ ಕರೆದು ಮಾತನಾಡಿದ ಮೇಲೆ ನಿಮ್ಮ ಬೆಳಗಾವಿನ ಜಿಲ್ಲಾಧಿಕಾರಿಗಳು ತುಂಬ ವ್ಯವಸ್ಥಿತವಾಗಿ ಕಾರ್ಯೋನ್ಮುಖರಾಗಿ ನಾನ್ನೂರು ಎಕರೆಗೂ ಮೇಲ್ಪಟ್ಟು ಜಾಗವನ್ನು ನಾಲ್ಕುನೂರ ನಲವತ್ತ ನಾಲ್ಕು ಎಕರೆಯನ್ನು ಇನ್ನು ಒಂದು ತಿಂಗಳಲ್ಲಿ ಹಸ್ತಾಂತರ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದಾರೆ. ಇನ್ನು ಉಳಿದಿರ್ತಕ್ಕಂಥದ್ದನ್ನು ಕೂಡ ಎಲ್ಲ ಹಂತದಲ್ಲೂ ಕೂಡ ಅದನ್ನು ಕೂಡ ಮಾಡ್ತಕ್ಕಂಥದ್ದಕ್ಕೆ ಇದಾಗಿದೆ. ಜನವರಿ ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕು ಒಳಗಡೆ ಬೆಳಗಾವಿನಿಂದ ಬರ್ತಕ್ಕಂಥ ಆರುನೂರು ಎಕರೆಗೂ ಮೇಲ್ಪಟ್ಟ ಜಾಗವನ್ನು ಹಸ್ತಾಂತರ ಮಾಡಿ ನಮ್ಮ ರೈಲ್ವೆ ಇಲಾಖೆಗೆ ಹಸ್ತಾಂತರ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ಈ ಮಾರ್ಗ ಸುಮಾರು ಎಪ್ಪತ್ತ ಮೂರು ಕಿಲೋಮೀಟ್ರ್ ಒಂದು ಕಡೆ ಆದರೆ ಮತ್ತೊಂದು ಕಡೆ ನಮಗೆ ಟೈಮ್ ಉಳಿಯೋದಕ್ಕಿಂತ ಹೆಚ್ಚಾಗಿ ಸಾಮಾನ್ಯರಿಗೆ ಅನುಕೂಲ ಆಗ್ತಾಯಿತ್ತು. ಧಾರವಾಡದ ಕ್ಯಾರೆಕೊಪ್ಪದಿಂದ ಬೆಳಗಾವಿಯ ದೇಸೂರ್ವರೆಗೆ, ದೇಸೂರಲ್ಲ ಸರ್, ದೇಸೂರ್ವರೆಗೆ ಈ ಸರ್ ಸಂಪರ್ಕವನ್ನು ಕಲ್ಪಿಸಲಾಗ್ತಾ ಇದೆ. ಇದು ಯಾವ್ಯಾವ ರೀತಿ ತಗೊಳ್ತೀವಿ, ಸರ್ಕಾರ ಅಂದರೆ ಎರಡು ಸರ್ಕಾರ ಒಂದೇ ಅನ್ನೋ ಭಾವನೆ ನಂದು. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಎರಡು ಒಂದು ನಾಣ್ಯದ ಎರಡು ಮುಖಗಳಾಗಿ ಕೆಲಸ ಮಾಡಿದ್ರೆ ಅಭಿವೃದ್ಧಿಯನ್ನು ಕಾಣ್ಬೋದೇ ವಿನ ಇಲ್ಲ ಅಂದರೆ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ಮುಕ್ತ ಕಂಠದಿಂದ ನಾನು ಬೆಳಗಾವಿನ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಅಭಿನಂದಿಸ್ತೀನಿ. ಕೇವಲ ಒಂದು ತಿಂಗಳಲ್ಲಿ ಸುಮಾರು ಒಂದೂವರೆ ವರ್ಷದ ಕೆಲಸವನ್ನು ಮಾಡಿದ್ದಾರೆ. ಇದನ್ನು ಪೂರ್ತಿ ಮಾಡತಕ್ಕಂಥ ಒಂದು ಭರವಸೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರದ್ದೇ ಆದಂಥ ಸ್ಕೀಮನ್ನು ಇಟ್ಕೊಂಡಿದ್ದಾರೆ. ಅದು ಒಂದು ಕಡೆ. ಇನ್ನೊಂದು ಕಡೆ ಜಿಲ್ಲಾಧಿಕಾರಿಗಳು, ಧಾರವಾಡ ಜಿಲ್ಲಾಧಿಕಾರಿಗಳ ಜೊತೆಯಲ್ಲೂ ಕೂಡ ಸುಮಾರು ಅರ್ಧ ಗಂಟೆಗೆ ಮೇಲ್ಪಟ್ಟು ಮಾತಾಡಿ ಚರ್ಚೆ ಮಾಡಿದ್ದೀವಿ. ನಾಳೆ ನಮ್ಮ ತಾಂತ್ರಿಕ ಕಮಿಟಿ ತಂಡ ಸನ್ಮಾನ್ಯ ನಮ್ಮ ಕಮರ್ಷಿಯಲ್ ಮ್ಯಾನೇಜರ್ ಜೊತೆಯಲ್ಲಿ ಮತ್ತು ಅದರ ಪೂರ್ತಿ ಇದನ್ನು ಇದನ್ನು ನಮ್ಮ ಡಿ ಆರ್ ಎಮ್ ಅವರು ಅದನ್ನು ಕೋಆರ್ಡಿನೇಟ್ ಮಾಡ್ತಾರೆ. ಅಪ್ ಕೋಆರ್ಡಿನೇಟ್ ಕರ್ನಾಟಕ ಅವ್ರು ಕೋಆರ್ಡಿನೇಟ್ ಮಾಡ್ತಾರೆ. ನಮ್ಮ ಚೀಫ್ ಇಂಜಿನಿಯರು Sadharma, what is your be good name,
Sadharma.
Sadharma ಅವರು ಇದರ ಹೊಣೆಯನ್ನು ಪೂರ್ತಿ ವಹಿಸಿದ್ದೀವಿ. ಅಲ್ಲಿ ಹೋಗಿ ಕುಳಿತುಕೊಂಡು ಕೇವಲ ನಲವತ್ತೆರಡು ಎಕರೆ ಜಾಗದಲ್ಲಿ ಒಂದು ಸಣ್ಣ ಹಿಂದೆ ಯಾವುದೋ ಕಾಲದಲ್ಲಿ ಒಂದು ತಪ್ಪಾಗಿದ್ದರಿಂದ ಇಷ್ಟುವರೆಗೂ ಚರ್ಚೆ ಆಗಿತ್ತು ವಿನ ಇದನ್ನು ಕನ್ಕ್ಲೂಷನ್ ತಂದಿರಲಿಲ್ಲ. ಇವತ್ತು ನಾವು ಮತ್ತು ಜಿಲ್ಲಾಧಿಕಾರಿಗಳು ಎಲ್ಲರೂ ಮಾತನಾಡಿ ಅಲ್ಲಿಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಸಂತೋಷ್ ಲಾಡ್ ಅವರ ಹತ್ರನೂ ಕೂಡ ದೂರವಾಣಿ ಮುಖೇನ ಮಾತನಾಡಿ ರಿಕ್ವೆಸ್ಟ್ ಮಾಡಿದ್ದೇನೆ. ಒಂದು ನಾಲ್ಕೈದು ದಿವಸದಲ್ಲಿ ಅದಕ್ಕೆಲ್ಲರನ್ನು ರೈತರು ಕೂರಿಸಿ ಮಾತನಾಡಿ ಅದನ್ನು ಕೂಡ ಬಗೆಹರಿಸ್ತೀವಿ ಅಂತ ಮಾತನ್ನು ಹೇಳಿದ್ದಾರೆ. ನನಗೆ ತಿಳಿದ ಮಟ್ಟಿಗೆ ಸುಮಾರು ಒಂಬೈನೂರ ಇಪ್ಪತ್ತೇಳು ಕೋಟಿ ರೂಪಾಯಿನ ಯೋಜನೆ ಏನಿದೆ ಎಕ್ಸಿಲೇಷನ್ ಆಗಿ ಆಯ್ತದೆ. ಅವತ್ತಿನ ರೇಟ್ಗೆ ಬೇರೆ, ಇವತ್ತಿನ ರೇಟ್ಗೆ ಅದೆಲ್ಲವನ್ನು ಮಾಡೋದಕ್ಕೆ ನಾವೀಗಾಗಲೇ ಕ್ರಮವನ್ನು ವಹಿಸ್ಕೊಂಡಿದ್ದೀವಿ. ಅದಲ್ಲದೆ ಏನಿವತ್ತು ಈ ಒಂದು ಜಂಟಿ ಸರ್ವೆ ಆಗಿದೆ, ಬೌಂಡ್ರಿ ಫಿಕ್ಸ್ ಆಗಿದೆ, ಮತ್ತು ಎಲ್ಲಿಂದ ಎಷ್ಟು ಕಿಲೋಮೀಟ್ರ್ಗಳಿಗೆ ನಾವು ಒಂದೊಂದು ಸ್ಟೇಷನ್ ಮಾಡಬೇಕು ಅನ್ನೋದು ಕೂಡ ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೀವಿ. ಹಾಗಾಗಿ ಕೆ ಕೆ ಕೊಪ್ಪ, ಅಂಕಲಗಿ, ನಾಗೇನಟ್ಟಿ, ನಂದಿಹಳ್ಳಿ, ಗರ್ರಗುಂಜಿ ಹಾಗೂ ಬೇರೆ ಬೇರೆ ಕಡೆ ಎಲ್ಲ ಈಗಾಗಲೇ ತುಂಬ ಚೆನ್ನಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಮಾಡಿ ಜನರನ್ನು ಕೂಡ ಒಪ್ಪಿಸಿ ಇದೊಂದು ಒಳ್ಳೆ ಕೆಲಸ ಪ್ರಾಜೆಕ್ಟ್ ಮಾಡಿ ಅಂತ ಹೇಳಿದ್ದಾರೆ. ಇದನ್ನು ನಾವು ಮಾಡ್ತಾ ಇದ್ದೀವಿ. ಇದಲ್ದಿರ ತುಮಕೂರು ಬೆಳಗಾವಿನ ಮಧ್ಯ ಹೃದಯ ಭಾಗದಲ್ಲಿದ್ದಂಥ ಆರು R O B R U ಬಿಯನ್ನು R O B R U ಅಲ್ಲ sir, R O B ಮತ್ತು are you B ಆರನ್ನು ಕೂಡ ನಿಮ್ಮ ಜಿಲ್ಲಾಧಿಕಾರಿ ಎಷ್ಟು ಬುದ್ಧಿವಂತರಿದ್ದಾರೆ ಅಂದರೆ ನಮ್ಮ ಅಧಿಕಾರಿಗಳನ್ನೇ ಕನ್ವಿನ್ಸ್ ಮಾಡಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಯಾವ ರೀತಿ ಇದೆ ಅನ್ನೋದನ್ನು ಮಾಡಬೇಕು ಅನ್ನೋದನ್ನು ನಾವು ಈಗಾಗಲೇ ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರು ಎಲ್ಲೆಲ್ಲಿ ಲೆವೆಲ್ ಕ್ರಾಸಿಂಗ್ಗಳಿದೆ ಈ ಎಲ್ಲ ಲೆವೆಲ್ ಕ್ರಾಸಿಂಗ್ಗಳನ್ನು ಕೂಡ ನಿಲ್ಲಿಸಬೇಕು.
R R O B ಮತ್ತು are you B sir.
ರಾತ್ರಿ ಹೊತ್ತು ಅವರು ಪಾಳ್ಯ ಕೆಲಸ ಮಾಡಿ ತೊಂದರೆ ಆಗಿ ಸುಮಾರು ವರ್ಷದ ಈ ಕಾಯಿಲೆ ಏನಿದೆ ಇದನ್ನು ಬಗೆಹರಿಸಬೇಕು ಅಂತ ಅಂದ್ಬಿಟ್ಟು ಭಾರತ ಸರ್ಕಾರನೇ ಪೂರ್ತಿ ಅದರ ಜವಾಬ್ದಾರಿಯನ್ನು ವಹಿಸ್ಕೊಂಡು ಕೆಲಸ ಪ್ರಾರಂಭ ಮಾಡಿದ್ದೀವಿ. ಒಂದು ಹೆಜ್ಜೆ ಮುಂದೆ ಹೋಗಿ ಅಕ್ವಿಜೇಷನ್ನು ನಮಗೆ ಸೇರಿಸಿ ಎಸ್ಟಿಮೇಟ್ ಮಾಡಿಸಿರ್ತಕ್ಕಂಥ ಯಾವ್ದಾದ್ರು ಒಂದು ಉದಾಹರಣೆ ಇದ್ದರೆ ಅದು ಬೆಳಗಾವಿನ ಜಿಲ್ಲಾಧಿಕಾರಿಗಳೇ. ಹಾಗಾಗಿ ಯಾರೂ ಕೂಡ ಈಗಾಗಲೇ ಕೆಲವು ಪಾ ಇದು ಬೋರ್ಡ್ಗೆ ಹೋಗಿ ಸ್ಯಾಂಕ್ಷನ್ ಆಗಿ ಬಂದಿದೆ, ಇನ್ನು ಒಂದೋ ಎರಡೋ ನಮ್ಗೆ ಸ್ಯಾಂಕ್ಷನ್ ಆಗಬೇಕಾಗಿದೆ, ಅದು ಕೂಡ ಮಾಡಿ ಇವನ್ನು ಕೂಡ ನಾವು ನಿಗದಿತ ಟೈಮ್ನಲ್ಲೇ ಮಾಡ್ತಕ್ಕಂಥದ್ದಕ್ಕೆ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಇದೊಂದು ಸುಮಾರು ವರ್ಷದ ಬೆಳಗಾವಿಗೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಕೊಡುಗೆ ಅಲ್ವೇನ್ರಿ ಹಿರಣ್ಣ ಕಡಾಡಿಯವರೇ? ಏಕಕಾಲದಲ್ಲಿ ಈ ಆರನ್ನು ತೆಗೆದುಕೊಳ್ಳೋ ಜೊತೆಗೆ ಹಿರಣ್ಣ ಅವ್ರು ಹೇಳ್ತಾ ಇದ್ರು ಬೇರೆ ಬೇರೆ ತಾಲೂಕುಗಳಲ್ಲಿ ಕೆಲವು ಇದೆ, ಅದನ್ನು ಸೇರಿಸಿ ಅಂತ ಅದಕ್ಕೂ ಕೂಡ ನಾನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷದಲ್ಲಿ ಈ ಏನೇನು ಯೋಜನೆಗಳು ತಗೋತೀವಿ, ಈ ಮೂರು ವರ್ಷದಲ್ಲಿ ತಗೊಳ್ತಕ್ಕಂಥ ಎಲ್ಲ ಯೋಜನೆಗಳನ್ನು ನಾಲ್ಕು ಮತ್ತು ಐದನೇ ವರ್ಷದಲ್ಲಿ ಕಂಪ್ಲೀಟ್ ಮಾಡಿ ಒಂದು ಕೂಡ ನಿಲ್ಸಕ್ಕೆ ಹೋಗೋಲ್ಲ. ಹಿಂದೆ ಒಂದು R O B R U B ಮಾಡಬೇಕಾದ್ರೆ ಹತ್ತು ವರ್ಷ, ಎಂಟು ವರ್ಷ, ಫಿಫ್ಟಿ ಪರ್ಸೆಂಟ್ ಏನೆಲ್ಲ ಗೊಂದಲಗಳಿದ್ದು ಈ ಎಲ್ಲ ಗೊಂದಲಗಳನ್ನು ನಾನು ಸ್ವತಃ ಮಂತ್ರಿ ಆದಮೇಲೆ ನಮ್ಮ ಮಂತ್ರಿಗಳಾದ ಅಶ್ವಿನಿ ವೈಷ್ಣವ್ ಅವರ ಹತ್ರ ಮಾತನಾಡಿ ಪ್ರಧಾನಮಂತ್ರಿಗಳು ತುಂಬ ಆಸಕ್ತಿಯನ್ನು ವಹಿಸಿ ಇವತ್ತು ಇಡೀ ರಾಷ್ಟ್ರದಲ್ಲಿ ಯಾವ ರೀತಿ ಮಾಡ್ತಾ ಇದ್ದಾರೆ ಇದನ್ನು ನಾವು ಇಲ್ಲೂ ಕೂಡ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವತ್ತು ಅದಲ್ದಿರ ನಾವೇನು ಈ ಒಂದು ಇಲಾಖೆಯ ಜೊತೆಯಲ್ಲಿ ಇದು ನಮಗೆ ಟಾಪ್ ಪ್ರಿಯಾರಿಟಿಯಾಗಿ ದಿವಂಗತ ಸುರೇಶ್ ಅಂಗಡಿಯವರ ಹೆಸರಿನಲ್ಲಿ ನಾವು ಇದನ್ನು ಮಾಡ್ತಾ ಇದ್ದೀವಿ.
ಧಾರವಾಡ ಜಿಲ್ಲೆಯ ವ್ಯಾಪ್ತಿಯಲ್ಲಿ ನಲವತ್ತೆರಡು ಎಕರೆ ಭೂ ಸ್ವಾಧೀನ ಸಮಸ್ಯೆಯಿಂದಾಗಿ ಯೋಜನೆ ಆರಂಭ ವಿಳಂಬವಾಗ್ತಾ ಇದೆ ಎಂದರು. ರಾಜಶೇಖರ್ ಹಿರೇಮಠ್, KNN Kannada, Belagavi.